ಹಾಯ್ ಎಲ್ಲರಿಗೂ, happy morning. Welcome to my YouTube channel. ನಾನು ನಿಮ್ಮ Kushi Aradhya. ಇದು ಸೋಮವಾರದ ಕಂಟಿನ್ಯೂಸ್ ವಿಡಿಯೋ ಲಾಗ್ ಆಗಿರುತ್ತೆ. ನಮ್ಮ ಯಜಮಾನ್ರು ಮಾರ್ನಿಂಗು 5:30ಗೆ ಡ್ಯೂಟಿಗೆ ಹೋಗೋದ್ರಿಂದ ನಾವು ರಿಟರ್ನ್ ಅಮ್ಮ ಮನೆಯಿಂದ, ಲೈಕ್ ನಮ್ಮ ಅತ್ತೆ ಮನೆಯಿಂದ ನಾವು ರಿಟರ್ನ್ ವಾಪಸ್ ಮನೆಗೆ ಬಂದೋ. ಅವರು ಡ್ಯೂಟಿಗೆ ಹೊರಟರು. ಅವ್ರು ಡ್ಯೂಟಿಗೆ ಹೋದಾದ್ಮೇಲೆ ಮನೇಲಿ ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಬೇಗ ಬಂದಿದ್ರಿಂದ ಕೆಲಸನೂ ಸಹ ಬೇಗ ಮುಗಿಸ್ಕೊಂಡೆ. ಇವತ್ತು ನಾಲ್ಕನೇ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಸಂಜೆ ದೇವಸ್ಥಾನಕ್ಕೆ ಹೋಗುವಂಥದ್ದಿತ್ತು. ಸೊ ಹಾಗಾಗಿ ಸಂಜೆಗೆ ಯಾವುದೋ ಕೆಲಸ ಪೆಂಡಿಂಗ್ ಇರೋದು ಬೇಡ ಅಂತ ಅಂದ್ಬಿಟ್ಟು ನಾನು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಸಹ ಬೇಗ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಗ್ರೀನ್ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಗ್ರೀನ್ ಟೀ ಮಾಡಿಕೊಂಡೆ. ನಿನ್ನೆ ಎಲ್ಲ ಸ್ವಲ್ಪ ಅತ್ತೆ ಮನೆಯಲ್ಲಿ ಊಟ ಮತ್ತು ಆಯಿಲ್ ಫುಡ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಿತ್ತು. ಸ್ವೀಟು ಸಹ ಸ್ವಲ್ಪ ಜಾಸ್ತಿನೇ ತಿಂದಿದ್ದೆ. ಸೊ ಅದಕ್ಕೋಸ್ಕರ ನಾನಿವತ್ತು ಬೆಳಗ್ಗೆನೇ ಕಾಫಿ ಟೀ ಏನೂ ಕುಡಿಲಿಲ್ಲ. ಸೊ ಗ್ರೀನ್ ಟೀನ ನಾನು ಮಾಡಿಕೊಂಡೆ. ಮಾರ್ನಿಂಗು ಬೇಗನೆ ತಲೆ ಸ್ನಾನ ಮಾಡಿದ್ರಿಂದ ನಂದು ಕೂದಲು ಸ್ವಲ್ಪ ಬೇಗ ಡ್ರೈ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಬ್ಲೋ ಡ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಬ್ಲೋ ಡ್ರೈ ಮಾಡಿಕೊಂಡೆ. ನನಗೆ ತಲೆ ಸ್ವಲ್ಪ ಒದ್ದೆ ಒದ್ದೆ ಇದ್ದರೆ ಡ್ಯಾಂಡ್ರಫ್ ಆಗೋದು ಮತ್ತು ಇಚಿಂಗ್ ಆಗೋದು ಎಲ್ಲ ಸ್ವಲ್ಪ OCD problem ಇದೆ. ಸೊ ಹಾಗಾಗಿ ನಾನು ಸ್ವಲ್ಪ ಹೇರ್ ಡ್ರೈ ಮಾಡಿಕೊಂಡೆ. ಮಾರ್ನಿಂಗೆ ಕೆಲಸ ಎಲ್ಲ ಮುಗ್ದಿದ್ರಿಂದ ಹಾಗೆ ಸ್ವಲ್ಪ ಗ್ರೀನ್ ಟೀ ಕುಡ್ಕೊಂಡು ನೈಟು ಬಿಗ್ ಬಾಸು ನೋಡಿರಲಿಲ್ಲ. ಸೊ ಅದು ರೀ ಟೆಲಿಕಾಸ್ಟ್ ಆಗಿತ್ತು. ಸೊ ಅದನ್ನು ಬಿಗ್ ಬಾಸ್ನ ನೋಡಿಕೊಂಡು ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿದೆ.
ಗೋವಿಂದ ಜಡಳ್ಳಿ ಎಂದೋಳ ನಿನ್ ಕನ್ಸ್ಗಳ ಆಶಿ ಆಶಿ ಹೆಂಗೆಂತ ಹೇಳಿ ಸುತ್ತ ಸುತ್ತ.
ಕಾರ್ತಿಕ್ ಮಾಸ ಆಗಿರೋದ್ರಿಂದ ದಿನಾನೂ ನಾನು ಬಾಗಿಲಿಗೆ ದೀಪ ಹಚ್ತೀನಿ. 2 ಡೇಸಿಂದ ಮನೇಲಿ ಇಲ್ದೇ ಇರೋ ಕಾರಣ ಗ್ಲಾಸಸ್ ಎಲ್ಲ ತುಂಬ ಗಲೀಜಾಗಿತ್ತು. ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಸಂಜೆ ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡಿಕೊಂಡೆ ನಾನು.
ಅಷ್ಟರಲ್ಲಿ ನಮ್ಮ ಯಜಮಾನ್ರು ಕಾಲ್ ಮಾಡಿದರು. ಸಂಜೆ ದೇವಸ್ಥಾನಕ್ಕೆ ಹೋಗೋದಿತ್ತು. ನಾಲ್ಕನೇ ಸೋಮವಾರ ಆಗಿರೋದ್ರಿಂದ ಎಲ್ಲ ದೇವಸ್ಥಾನಗಳಲ್ಲೆಲ್ಲ ಲಕ್ಷ ದೀಪೋತ್ಸವ ಇಟ್ಕೊಂಡಿದ್ರು. ಸೊ ಹಾಗಾಗಿ ಬೇಗ ರೆಡಿಯಾಗು, ಹೊರಡೋಣ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು, ಸ್ವಲ್ಪ ಕೆಲಸ ಇತ್ತು, ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ರೆಡಿಯಾದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದರು. ಅವ್ರು ಬಂದಮೇಲೆ ನಾನು ಅಷ್ಟರಲ್ಲಿ ರೆಡಿ ಆಗಿದ್ದೆ, ಅವರು ರೆಡಿ ಆದರು. ದೇವಸ್ಥಾನಕ್ಕೆ ಹೊರಟು. ನಾವು ದೇವಸ್ಥಾನ ರೀಚ್ ಆಗೋ ಅಷ್ಟರಲ್ಲಿ 8 ಓ ಕ್ಲಾಕ್ ಆಗಿತ್ತು. ಕ್ಯೂನು ತುಂಬ ಇತ್ತು, ಜನ ರಶ್ ಜಾಸ್ತಿ ಇತ್ತು. ಸೊ ಹಾಗಾಗಿ ನಾವು ಕ್ಯೂನಲ್ಲಿ ನಿಂತ್ಕೊಂಡು ದರ್ಶನಕ್ಕೆ ಹೊರಟು. ದೇವಸ್ಥಾನ ದರ್ಶನ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಈಚೆಗಡೆ ದೀಪದ ಅಲಂಕಾರ ನೋಡೋಣ ಅಂತ ಅಂದ್ಬಿಟ್ಟು ಈಚೆ ಬಂದು, ತುಂಬ ಚೆನ್ನಾಗಿತ್ತು ದೀಪದ ಅಲಂಕಾರ ಎಲ್ಲ. ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಈಚೆಗಡೆ ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು ಬಂದು. ನಾನು ಮಾರ್ನಿಂಗಿಂದ ಉಪವಾಸ ಇದ್ದಿದ್ದರಿಂದ ಆ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಪ್ರಸಾದ ತಿನ್ನೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ದೆ. ಸೊ ದರ್ಶನ ಮುಗಿಸ್ಕೊಂಡು ಪ್ರಸಾದನೂ ಮುಗಿಸ್ಕೊಂಡು ಈಚೆ ಬಂದು, ಅಲ್ಲಿ ಸ್ವಲ್ಪ ಜಾತ್ರೆ ಥರ ವೆದರ್ ಇತ್ತು. ಸೊ ಅದೆಲ್ಲ ಸ್ಟಾಲ್ಗಳನ್ನೆಲ್ಲ ಮುಗಿಸ್ಕೊಂಡು ನೋಡಿಕೊಂಡು ಸೋಮೇಶ್ವರ ದೇವಸ್ಥಾನದ ಹತ್ರ ಬಂದು, ಅಲ್ಲಿ ವೀರಗಾಸೆ ನಡೀತಾ ಇತ್ತು. ಅದನ್ನ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಹಂಗೆ ನಿಂತ್ಕೊಂಡಿದ್ದು. ವೀರಗಾಸೆ ಕುಣಿತ ನೋಡಿಕೊಂಡು ನಾವು ನೆಕ್ಸ್ಟು ದೇವಸ್ಥಾನದ ಒಳಗಡೆ ಹೋದೋ. ಅಲ್ಲಿ ಸೋಮೇಶ್ವರ ದೇವಸ್ಥಾನದ ದೇವರ ದರ್ಶನ ಮುಗಿಸ್ಕೊಂಡು, ಪಾರ್ವತಮ್ಮ ದೇವಿಯ ದರ್ಶನ ಮುಗಿಸ್ಕೊಂಡು.
ದೇವ್ರ ದರ್ಶನ ಮುಗಿಸ್ಕೊಂಡು ನಾವಲ್ಲಿಂದ ಮನೆಗೆ ಹೊರಟು. ನನ್ನ ಇವತ್ತಿನ ದಿನಚರಿ ಹೀಗಿತ್ತು. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ನೀವು ಕೊಡ್ತಕ್ಕಂಥ ಒಂದು ಲೈಕ್ ನನ್ನ ಮುಂದಿನ ವಿಡಿಯೋ ಮಾಡಲಿಕ್ಕೆ ಸ್ಫೂರ್ತಿದಾಯಕವಾಗಿರುತ್ತೆ ಅಂತ ಹೇಳ್ತಾ, ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತೀರಿ, ಇನ್ನೂ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಶುಭರಾತ್ರಿ.